ಇವತ್ತು ಅಪವರ್ತಿಸೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಇದು ಅಪವರ್ತಿಸೋದು ಅಂದರೆ ಫ್ಯಾಕ್ಟರೈಸಿಂಗ್ ಮೆಥಡ್ ಅಂತ ಇಂಗ್ಲೀಷ್ ಮೀಡಿಯಮಲ್ಲಿ ಬರ್ತದೆ. ಹೇಗೆ ಮಾಡಬೇಕು ಅಂತೇಳಿದ್ರೆ, ಇದರಲ್ಲಿ ಏನು ಸಣ್ಣ ಸಣ್ಣ ಮಿಸ್ಟೇಕ್ಸ್, ಇದರಲ್ಲಿ ಮಾಡುವಂಥ ಮಿಸ್ಟೇಕ್ಸ್ ಏನು ಅಂತ ಹೇಳಿದ್ರೆ, ನೀವು ಸೈನ್ಸಲ್ಲಿ ಚಿಹ್ನೆಗಳಲ್ಲಿ ಪ್ಲಸ್ ಮೈನಸ್ಸಲ್ಲಿ ನೀವು ಏನು ಮಾಡ್ತೀರಾ, ಮಿಸ್ಟೇಕ್ ಮಾಡ್ತೀರಾ ಮಕ್ಕಳೇ. ಅದೊಂದು ಸರಿ ಮಾಡ್ಕೊಂಬಿಟ್ರೆ ನೀವು ಈಸಿಯಾಗಿ ಲೆಕ್ಕವನ್ನು ಮಾಡ್ಬೋದು. ಓಕೆ, ಈಗ ಓಕೆ, ಅಪವರ್ತಿಸೋದು ಇಂಪಾರ್ಟೆಂಟಾಗಿ ಇದರಲ್ಲಿ ಏನು ಇಟ್ಕೋಬೇಕು ಅಂತ ಹೇಳಿದ್ರೆ, ಮೂಲಗಳನ್ನು ಕಂಡುಹಿಡಿಯೋದು. ಅಪವರ್ತನಾ ವಿಧಾನದಿಂದ ಮೂಲ ಕಂಡುಹಿಡಿಯೋದು, factorisation, ಫೈಂಡಿಂಗ್ the roots ಅಂತ ಕ್ವಶನ್ ಕೇಳ್ತಾರೆ. ಏನಂತ ಕೇಳ್ತಾರೆ? ಫೈಂಡಿಂಗ್ ರೂಟ್ಸ್, ರೂಟ್ಸನ್ನು ಕಂಡುಹಿಡೀರಿ. ಇಲ್ಲಿ ಮೂಲಗಳನ್ನು ಕಂಡುಹಿಡಿಯಿರಿ, ಅಪವರ್ತನಾ ವಿಧಾನದಿಂದ ಮೂಲಗಳನ್ನು ಕಂಡುಹಿಡಿಯಿರಿ ಅಥವಾ ಶೂನ್ಯತೆಯನ್ನು ಕಂಡುಹಿಡಿಯಿರಿ ಅಂತ ಕೇಳ್ತಾರೆ. ಅಷ್ಟೇ, ಈಸಿ ಮಕ್ಕಳೇ, ತುಂಬ ಈಸಿ ಇರುವಂಥ ಕ್ವಶನ್ಸ್. ಇದರಲ್ಲಿ ನಾಲ್ಕು ಥರ ಚಿಹ್ನೆಗಳು ಚೇಂಜ್ ಆಗಿ, ಸೈನ್ಸ್ ಚೇಂಜ್ ಆಗಿ ನಾಲ್ಕು ಥರ ಬರುತ್ತೆ ಮಕ್ಕಳೇ. ಫಸ್ಟ್ ಈಸಿ ಒನ್ನಿಂದ ಹೋಗೋಣ. ಈ ರೀತಿ ಕ್ವಶನ್ಸ್ ಬಂದಾಗ ಎಕ್ಸ್ ಸ್ಕ್ವಯರ್ ಪ್ಲಸ್ 7x plus 12, ಎಲ್ಲ ಕಡೆ ಪ್ಲಸ್ ಇದೆ, ಈಸಿಯಾಗಿದೆ ಅಲ್ವಾ? ಈಗ ಏನು ಮಾಡಬೇಕಂದ್ರೆ ಮೊದಲ ಮತ್ತು ಕೊನೆಯ ಪದವನ್ನು ಗುಣಿಸ್ಕೋಬೇಕು, ಫಸ್ಟ್ ಮತ್ತು ಲಾಸ್ಟ್ ಒನ್. ಆಗ ಗುಣಿಸಿದಾಗ ನಮಗೆ ಎಷ್ಟು ಬರ್ತದೆ? 12 ಇಂಟು ಎಕ್ಸ್ ಸ್ಕ್ವಯರ್ 12 ಎಕ್ಸ್ ಸ್ಕ್ವಯರ್ ಆಯಿತು. ಅರ್ಥ ಆಯ್ತಲ್ವಾ? ಈಗ ಇದನ್ನು ಹೇಗೆ ನೀವು ಎರಡು ಭಾಗ ಮಾಡಬೇಕು ಅಂತೇಳಿದ್ರೆ, ಅದನ್ನ ಕೂಡಿಸಿದಾಗ ಈ ಮಧ್ಯದ 7 ಬರಬೇಕು, ಎರಡು ನಂಬರ್ನ ಹುಡುಕಬೇಕು. ಕೂಡಿಸಿದಾಗ ಎಷ್ಟು ಬರಬೇಕು? ಈ ಮಧ್ಯದ ಬರಬೇಕು. ಇಲ್ಲಿ ನೋಡಿ, ಇಲ್ಲಿ ಪ್ಲಸ್ ಚಿಹ್ನೆ ಇರೋದ್ರಿಂದ ಇದನ್ನು ಏನು ಮಾಡಬೇಕು? ನಂಬರ್ನ ಕೂಡಿಸ್ಬೇಕು, ಎರಡು ನಂಬರ್ನ ಹುಡುಕಬೇಕು, ಆ ನಂಬರ್ನ ಕೂಡಿಸ್ಬೇಕು. ಈ ಚಿಹ್ನೆ ಇಂಪಾರ್ಟೆಂಟ್. ಓಕೆ, ಈ ಚಿಹ್ನೆ ನೋಡಿಬಿಟ್ಟು ನಾವು ಯಾವುದೇ ಕ್ರಿಯೆಯನ್ನು ಮಾಡೋದು. ಆಗ ನಾವು ಫಸ್ಟ್ ಬರ್ಕೊಳ್ಬೇಕಾಗಿ, ಅರ್ಥ ಮಾಡ್ಕೊಳ್ಬೇಕಾಗಿದ್ದು, ಪ್ಲಸ್ ಚಿಹ್ನೆ ಇದ್ದರೆ, ಪ್ಲಸ್ ಅಂತ ಇದ್ದರೆ, ಇಲ್ಲಿ ಪ್ಲಸ್ ಇದ್ದರೆ, ಇದ್ರ ಪಕ್ಕ ಪ್ಲಸ್ ಇದ್ದರೆ ಏನು ಮಾಡಬೇಕು? ಎರಡು ಸಂಖ್ಯೆಯನ್ನು ಕೂಡಿಸಬೇಕು. ಎರಡು ಸಂಖ್ಯೆ ಇರ್ತದಲ್ಲ, ಅದನ್ನು ಕೂಡಿಸಬೇಕು ಅಂತ ನೀವು ಯೋಚನೆ ಇಟ್ಕೊಂಡಿರ್ಬೇಕು. ಇದನ್ನು ನಾನು ಬರಿತಾ ಇದ್ದೀನಿ, ಇದು ಬರೆಯೋ ಅವಶ್ಯಕತೆ ಇಲ್ಲ. ಇಲ್ಲಿ ಏನಾದರೂ ಮೈನಸ್ ಅಂತ ಇದ್ದರೆ, ಇಲ್ಲಿ ಮೈನಸ್ ಚಿಹ್ನೆ ಇದ್ದರೆ, ಎರಡು ಸಂಖ್ಯೆನ ಏನು ಮಾಡಬೇಕಾಗ್ತದೆ? ಕಳಿಬೇಕಾಗ್ತದೆ. ಕಳಿಯೋದಂತ ಈಗ ಮೈನಸ್ ಮಾಡಬೇಕಾಗತ್ತೆ. ಈಗ ನೋಡೋಣ ಏನು ಮಾಡೋದು ಅಂತ, ಯಾವ ಕ್ರಿಯೆ ಮಾಡಬೇಕು ಅಂತ ಹೇಳಿದ್ರೆ, ಪ್ಲಸ್ ಇದ್ದರೆ, ಇಲ್ಲಿ ಪ್ಲಸ್ ಇದ್ದರೆ ಪ್ಲಸ್ ಮಾಡಬೇಕು. ಈಗ ನೋಡಿ, 12 ಎಕ್ಸ್ ಸ್ಕ್ವಯರ್ ಆಯಿತು. 12 ಎಕ್ಸ್ ಸ್ಕ್ವಯರ್ ಅಂತೇಳಿದ್ರೆ ಯಾವ ನಂಬರ್ ಮಕ್ಕಳೇ 12 ಎಕ್ಸ್ ಸ್ಕ್ವಯರಿಗೆ ಬರೋದು? ಇದನ್ನು ಸ್ಪ್ಲಿಟ್ ಮಾಡಿದಾಗ 7 ಬರಬೇಕು. 4 3 12 ಬರ್ತದೆ. 4 3 ಸೇರಿಸಿದ್ರೆ ಎಷ್ಟು ಬರ್ತದೆ? 7 ಬರ್ತದೆ. ನೋಡಿ, ನಾನು ಇಲ್ಲಿ 4 ಅಂತ ಬರಿತೀನಿ, ಇಲ್ಲಿ 3 ಅಂತ ಬರಿತೀನಿ. ಇಲ್ಲಿ ಎಕ್ಸ್ ಇರೋದ್ರಿಂದ ಇಲ್ಲಿ ಎಕ್ಸ್, ಇಲ್ಲಿ ಎಕ್ಸ್. ಈಗ ಎಲ್ಲ ಕಡೆ ಪ್ಲಸ್ ಚಿಹ್ನೆ ಇರೋದ್ರಿಂದ ನನಗೆ ಈಸಿಯಾಗಿ ಪ್ಲಸ್ ಪ್ಲಸ್ ಏನು ತೊಂದರೆ ಇಲ್ಲ. ಪ್ಲಸ್ 4x plus 3x ಎಷ್ಟು ಬಂತು ನನಗೆ? 7x ಬಂತು. 4 3 12 ಎಕ್ಸ್ ಸ್ಕ್ವಯರ್ ಗುಣಿಸಿದಾಗ ನನಗೆ 12 ಬಂತು. ಅರ್ಥ ಆಯ್ತಲ್ವ? ಈಗ ಈ 7x ಇದೆಯಲ್ಲ ಮಕ್ಕಳು, ಯಾವುದನ್ನು ಚೇಂಜ್ ಮಾಡೋದಿಲ್ಲ, ಇದನ್ನು ಮಾತ್ರ ಪ್ಲೇಸನ್ನು ಚೇಂಜ್ ಮಾಡೋದು. 7xದು ಪ್ಲೇಸನ್ನು ಮಾತ್ರ ಚೇಂಜ್ ಮಾಡೋದು. ಏನಂತ ಚೇಂಜ್ ಮಾಡ್ತೀನಿ? ಎಕ್ಸ್ ಸ್ಕ್ವಯರ್ ಪ್ಲಸ್ 7x ಬದಲಿಗೆ ಇದನ್ನು ಬರಿತೀನಿ, 4x plus 3x plus 12 equal to 0.
ಈಗ ಇದರಲ್ಲಿ ಕಾಮನ್ ತೆಗಿಬೇಕು. ಹೇಗೆ ಕಾಮನ್ ತೆಗೆದಂದರೆ ಇದು ಎಕ್ಸ್, ಇಲ್ಲಿ ಸಹ ಎಕ್ಸ್ ಅಂತಿದೆ ಮಕ್ಕಳೇ, ಪ್ಲಸ್ 4x. ನಾನು ಎಕ್ಸನ್ನು ಎಕ್ಸ್ ಸ್ಕ್ವಯರನ್ನು ಹೇಗೆ ಬರೆದಿದ್ದೀನಿ, ಎಕ್ಸ್ ಇಂಟು ಎಕ್ಸ್ ಅಂತ ಬರ್ದಿದ್ದೀನಿ, ಪ್ಲಸ್ 4 ಇಂಟು ಎಕ್ಸ್. ಈಗ ಇದರಲ್ಲಿ ಸಾಮಾನ್ಯ ಅಂತ ಹೇಳಿದ್ರೆ ಕಾಮನ್, ಇಲ್ಲೊಂದು ಇಲ್ಲೂ ಇಲ್ಲಿ ಎಕ್ಸ್ ಇದೆ, ಇಲ್ಲೂ ಎಕ್ಸ್ ಇದೆ. ಆಗ ಅದನ್ನು ಕಾಮನ್ ಅಂತ ತಗೊಂಡು ಹೊರಗೆ ತೆಗಿತೀನಿ ನಾನು ಎಕ್ಸನ್ನು. ಈಗ ಉಳ್ಕೊಳ್ಳೋದೇನಾಗುತ್ತೆ ಮಕ್ಕಳೇ, ಎಕ್ಸ್ ಪ್ಲಸ್ 4. ಅರ್ಥ ಆಯ್ತಲ್ವಾ? ಇಲ್ಲಿಂದನೂ ಸಾಮಾನ್ಯವಾಗಿ ಎಕ್ಸ್ ಇದೆ, ಇಲ್ಲಿನೂ ಸಾಮಾನ್ಯವಾಗಿ ಎಕ್ಸ್ ಇದೆ ಅಂತ ಹೇಳಿದ್ರೆ ಒಂದು ಎಕ್ಸನ್ನು ನಾನು ಏನು ಮಾಡ್ತೀನಿ, ಹೊರಗೆ ಹಾಕ್ತೀನಿ. ಇನ್ನು ಗಮನ ಇಟ್ಟು ಕೇಳಬೇಕಾಗಿದೆ, ಇಲ್ಲಿ ಏನು ಎಕ್ಸ್ ಪ್ಲಸ್ 4 ಬರ್ದಿದ್ದೀರೋ ಅದನ್ನೇ ಸೇಮ್ ರಿಪೀಟ್ ಮಾಡಿ, ಎಕ್ಸ್ ಪ್ಲಸ್ 4 ಅಂತ ಬರೀರಿ. ಓಕೆನಾ? ಎಕ್ಸ್ ಪ್ಲಸ್ 4. ಈಗ ನೋಡಿ, ಈ 3 ಇದೆಯಲ್ಲ ಮಕ್ಕಳೇ, ಅದನ್ನೇ ಇಲ್ಲಿ ಬರೀರಿ. ನೋಡಿ ಇಲ್ಲಿ 3 ಇಂಟು ಎಕ್ಸ್ 3x ಬರ್ತದಲ್ವಾ, ಮೇಲೆದು 3x ಬರ್ತದಲ್ವಾ, 3 ಇಂಟು 4 3 4 12 ಬರ್ತಾ ಇದೆಯಾ? ಆಗ ಗೊತ್ತಾಯ್ತಾ, ಇದು ಏನು ತೊಂದರೆ ಇಲ್ಲ, ಇದನ್ನು ಹೀಗೆ ಬರಿಬೋದು ಅಂತಿರೋದು ಅರ್ಥ ಆಯಿತು. ಏನು ವ್ಯಾಲ್ಯೂ ಚೇಂಜ್ ಆಗಬಾರ್ದು, ಇದನ್ನು ಗುಣಿಸಿದಾಗ ಇದು ಬರಬೇಕು, ಮೇಲೆದು ಬರಬೇಕು. 3 ಇಂಟು ಎಕ್ಸ್ 3x, 3 into 4 3 4 12. ಈಗ ಎರಡು ಸಲ ಏನಾಗಿದೆ, ಈ x plus 4 x plus 4 ಎರಡು ಸಲ ಇದೆ. ನಾವೇನು ಮಾಡಬೇಕು, ಅದನ್ನು ಒಂದು ಸಲ ಬರಿಬೇಕು. ಎಷ್ಟಂತ, ಎಕ್ಸ್ ಪ್ಲಸ್ 4 ಅಂತ ಬರೀ. ಓಕೆನಾ? ನೆಕ್ಸ್ಟ್ ಏನು ಉಳ್ಕೊಂಡಿದೆ, ಇನ್ನು ಉಳ್ಕೊಂಡಿದ್ದು ಬ್ರ್ಯಾಕೆಟಿಂದ ಹೊರಗೆ ಯಾವುದಿದೆ ಮಕ್ಕಳೇ, ಎಕ್ಸ್ ಮತ್ತು ಈ ಎಕ್ಸ್ ಮತ್ತು ಈ 3 ಇದೆ. ಇದು ಏನು 3 ಪ್ಲಸ್ 3, ಏನೂ ಇಲ್ಲ ಅಂತ ಹೇಳಿದ್ರೆ ಪ್ಲಸ್ 3 ಅಂತ ಅರ್ಥ. ಆಗ ಅದನ್ನು ಬರ್ಕೊಳ್ಳಿ, ಎಕ್ಸ್ ಪ್ಲಸ್ 3 ಈಕ್ವಲ್ ಟು 0. ಅರ್ಥ ಆಯ್ತಾ? ಈಗ ಎರಡು ಸಪ್ರೇಟ್ ಸಪ್ರೇಟ್ ತೊಗೊಳ್ಳೋಣ. ಎಕ್ಸ್ ಪ್ಲಸ್ 4 equal to 0, x plus 3 equal to 0. Okay, x is equal to ಈ ಪ್ಲಸ್ 3 ಆಚೆ ಪ್ಲಸ್ 4 ಆಚೆಗೆ ಹೋದಾಗ ಏನಾಗುತ್ತೆ ಮಕ್ಕಳೇ, ಮೈನಸ್ 4. ಇಲ್ಲಿ x is equal to plus 3 ಆಚೆಗೆ ಹೋದಾಗ ಏನಾಯಿತು, ಮೈನಸ್ 3. ಅರ್ಥ ಆಯ್ತಲ್ಲ? ಈಗ ಎಕ್ಸ್ ಬೆಲೆ ಮೈನಸ್ 4 ಬಂತು, ವೈ ಬೆಲೆ ಇನ್ನೊಂದು ಈ 2x ಅಥವಾ 6 ಅಂತ ಬರ್ಕೊಳ್ಳಿ. ಇದು ಎಕ್ಸ್ ಬೆಲೆ ಮೈನಸ್ 4 ಅಥವಾ ಎಕ್ಸ್ ಬೆಲೆ ಮೈನಸ್ 3. ಅರ್ಥ ಆಯ್ತಲ್ಲ ಹೇಗೆ ಬಂದಿದ್ದು ಅಂತ? ಇದು ಒನ್ ಟೈಪ್. ಈ ಥರ ಪ್ಲಸ್ ಬಂದಾಗ ಮಾಡುವಂಥ ಒಂದು 2-3 ಪ್ರಾಬ್ಲಮ್ಸನ್ನು ನೋಡಿ. ಸೇಮ್ ಇದೆ, ಸ್ಕ್ವಯರ್ ಪ್ಲಸ್ 7x plus 3 ಅಂತ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ. ಏನು ಮಾಡಬೇಕು, ಫಸ್ಟದು ಮತ್ತು ಲಾಸ್ಟ್ ಅದನ್ನು ಗುಣಿಸ್ಬೇಕು. ಮೂರೆರಡಲಿ ಎಷ್ಟು ಬಂತು, 6x square ಬಂತು. ಅರ್ಥ ಆಯ್ತಲ್ವ ಮಕ್ಕಳೇ? ಈಗ ಇಲ್ಲಿ ಪ್ಲಸ್ ಚಿಹ್ನೆ ಇರೋದ್ರಿಂದ ಕೂಡಿಸ್ಬೇಕು ಅಂತ ಗೊತ್ತಾಯಿತು. ಕೂಡಿಸಿದ್ರೆ ಎಷ್ಟು ಬರಬೇಕು ನನಗೆ, 7 ಬರಬೇಕು. ಗುಣಿಸಿದ್ರೆ 6 ಬರಬೇಕು. ನೋಡಿ, 6 ಇಂಟು 1 6x 1x. ಏನು ಮಾಡಬೇಕು, ಕೂಡಿಸಿದ್ರೆ ನನಗೆ ಏನು ಬರಬೇಕು, 7 ಬರಬೇಕು. ಇಲ್ಲಿ ಕೂಡಿಸೋ ಚಿಹ್ನೆ ಇರೋದ್ರಿಂದ ಅಲ್ಲಿ ಕ್ರಿಯೆ ನಡೆಯೋದು ಪ್ಲಸ್. ಅರ್ಥ ಆಯ್ತಲ್ಲ? ಅಡಿಷನ್ ಮಾಡಬೇಕಲ್ಲಿ. 6x plus 1x ಎಷ್ಟು ಬಂತು, 7x. 6 ಒಂದ್ಲಿ ಎಷ್ಟು ಬಂತು, 6. ಅರ್ಥ ಆಯ್ತಲ್ವಾ? ಇದನ್ನು ಇನ್ನು ಸ್ಪ್ಲಿಟ್ ಮಾಡಿ ಬರಿತೀರಲ್ವಾ, 2x square plus ಈ 7x ಬದಲಿಗೆ ಏನು ಬರಿಬೇಕು ನಾನು, 6x plus 1x plus 3 equal to 0. ಇಲ್ಲಿ ಸಾಮಾನ್ಯ ಅಂತ ಹೇಳಿದ್ರೆ ಏನಂತ ಬರಿತೀರಾ, 2 ಇಂಟು ಎಕ್ಸ್ ಇಂಟು ಎಕ್ಸ್ ಅಂತ ಬರಿಬೇಕು, ಎಕ್ಸ್ ಸ್ಕ್ವಯರನ್ನು. ಓಕೆ, ಪ್ಲಸ್ 2 ಇಂಟು 2 ಮೂರ್ಲಿ ಆರಲ್ಲ ಮಕ್ಕಳೇ, 2 ಮೂರ್ಲಿ 6 ಇಂಟು ಎಕ್ಸ್ ಓಕೆ, ಇದನ್ನು ನಾನು ನಿಮಗೆ ಅರ್ಥ ಆಗಲಿಕ್ಕೋಸ್ಕರ ಇದನ್ನು ಬರೆದಿದ್ದು, ಅವಶ್ಯಕತೆ ಇಲ್ಲ, ನಿಮಗೆ ಹಾಗೆ ಬರಿಬೋದು ಅಂತಂದರೆ ಓಕೆ. ಇಲ್ಲಿ ನೋಡಿ 2 ಮತ್ತು 4 ಇಲ್ಲೂ ಇದೆ, 2 ಮತ್ತು 2 ಮತ್ತು ಎಕ್ಸ್ ಇಲ್ಲೂ ಇದೆ, 2 ಮತ್ತು ಎಕ್ಸ್ ಇಲ್ಲಿದೆ. ಆಗ ಅದನ್ನು ಸಾಮಾನ್ಯ ಅಂತ ತಗೊಳ್ತೀನಿ. 2 ಎಕ್ಸನ್ನು ಹೊರಗೆ ತೆಗೆದಾಗ ಉಳಿಯೋದು ಯಾವುದು? ಇಲ್ಲಿ ಎಕ್ಸ್ ಉಳಿತದೆ, ಪ್ಲಸ್ ಇಲ್ಲಿ ಏನು ಉಳಿತದೆ? 3 ಉಳಿತದೆ. ಅದನ್ನು ಬರಿತೀವಿ. ಅರ್ಥ ಆಯ್ತಲ್ಲ ಮಕ್ಕಳೇ ಹೇಗೆ ತಗೊಂಡಿದ್ದು ಸಾಮಾನ್ಯ ಅಂತ? ಈಗ ಗೊತ್ತಿದೆ ನಮಗೆ. ಎಕ್ಸ್ ಪ್ಲಸ್ 3 ಪುನಃ ಏನು ಮಾಡಬೇಕು? ಎಕ್ಸ್ ಪ್ಲಸ್ 3 ಅಂತಲೇ ಬರಿಬೇಕು. ಓಕೆ, ಈಕ್ವಲ್ ಟು 0. ಇಲ್ಲಿ ಏನು ಬರಿತೀರಾ? ಪ್ಲಸ್ 1 ಬರಿತೀರಾ. ನೋಡಿ ಮಕ್ಕಳೇ, 1 ಇಂಟು ಎಕ್ಸ್ ಎಷ್ಟಾಗುತ್ತೆ? 1 ಎಕ್ಸ್. 1 3 3 ಸೇಮ್ ಬರ್ತದಲ್ವ, ಏನು ವ್ಯತ್ಯಾಸ ಇಲ್ಲ. ಈಗ 2 ಸಲ ಎಕ್ಸ್ ಪ್ಲಸ್ 3 ಇರೋದನ್ನು ನಾವೇನು ಬರಿತೀವಿ? 1 ಸಲ ಎಕ್ಸ್ ಪ್ಲಸ್ 3 ಅಂತ ಬರಿತೀವಿ. ಓಕೆ, ನೆಕ್ಸ್ಟ್ ಉಳಿಯೋದೇನು? ಬ್ರ್ಯಾಕೆಟಿಂದವರೆಗೆ 2x plus 1 ಅದನ್ನು ಬರೀರಿ. 2x plus 1 equal to 0. ಈಗ ಎಕ್ಸ್ ಪ್ಲಸ್ 3 ಈಕ್ವಲ್ ಟು 0, x equal to 3 ಇದ್ದ ಆಚೆಗೆ ಹೋಗೋ ಏನಾಗುತ್ತೆ? ಮೈನಸ್ 3 ಆಗುತ್ತೆ. 2x plus 1 equal to 0, 2x is equal to plus 1 ಇದ್ದಿದ್ದು ಆಚೆಗೆ ಹೋಗುವಾಗ ಏನಾಗುತ್ತೆ ಮಕ್ಕಳೇ? ಮೈನಸ್ 1 ಆಯಿತು. X is equal to minus 1 by 2. Easy ಇದೆಯಲ್ವಾ? 6x square plus 19x plus 15. ಸ್ವಲ್ಪ ದೊಡ್ಡ ಲೆಕ್ಕ ಕೊಟ್ಟಿದ್ದೀನಿ, ನೋಡೋಣ. 15 ಆರ್ಲಿ ಎಷ್ಟು ಬರ್ತದೆ? ಮೊದಲ ಪದ ಮತ್ತು ಕೊನೆಯ ಪದವನ್ನು ಗುಣಿಸ್ಬೇಕು. 6ನ್ನು ಮತ್ತು 15ನ್ನು ಗುಣಿಸಿ. 15 ಆರ್ಲಿ ಎಷ್ಟು? 15 ಆರ್ಲಿ 90 ಎಕ್ಸ್ ಸ್ಕ್ವಯರ್ ಅಲ್ವಾ? ಗುಣಿಸಿದಾಗ ಇಲ್ಲಿ ಏನಿದೆ? ಪ್ಲಸ್ ಮಾಡಬೇಕು ಅಂತಿದೆ. ಆಗ ಪ್ಲಸ್ಸೇ ಮಾಡಬೇಕು. ಎರಡು ನಂಬರ್ನ ಪ್ಲಸ್ ಮಾಡಬೇಕು. ಯಾವ ನಂಬರು? 10 ಮತ್ತು 9. 10 ಮತ್ತು 9ನ ಪ್ಲಸ್ ಮಾಡಿದಾಗ ಎಷ್ಟು ಬರ್ತದೆ? 19 ಬರ್ತದೆ. 10 ಮತ್ತು 9ನ್ನು ಇಂಟು ಮಾಡಿದಾಗ ಎಷ್ಟು ಬರ್ತದೆ? 90. 19 90. ಸೊ ಈ 6x ಸ್ಕ್ವಯರ್ನ ನಾನು ಏನಂತ ಬರಿತೀನಿ? ಹಂಗೆ ಬರೆದು ಈ 19ನ್ನು 10x, ಇಲ್ಲಿ ಎಕ್ಸ್ ಅಂತ ಬರಿಬೇಕು ಮಕ್ಕಳೇ, ಇಲ್ಲೂ ಎಕ್ಸ್ ಅಂತ ಬರಿಬೇಕು. ಇದು ಪ್ಲಸ್, ಇದು ಪ್ಲಸ್. ಓಕೆ, ಯಾಕೆಂದರೆ ಎಲ್ಲ ಪ್ಲಸ್ ಇದ್ದರೆ ನಮಗೆ ತುಂಬ ಬೆನಿಫಿಟ್ಟು, ಪ್ಲಸ್ ಈಸಿ ಅಂತ. 9x plus 15. ಇಲ್ಲಿ ನೋಡಿ, ಇದನ್ನು ಹೇಗೆ ಸ್ಪ್ಲಿಟ್ ಮಾಡೋದು ಅಂತ ಹೇಳ್ತೀನಿ. ಎರಡನೇ ಮಗ್ಗಿಲಿ ಹೋಗುತ್ತೆ, ಹೌದಾ? 2 2 ಎಷ್ಟಲಿ? 2 3 6. ಇದನ್ನು ಎಕ್ಸ್ ಸ್ಕ್ವಯರನ್ನು ಏನಂತ ಬರಿತೀನಿ? ಎಕ್ಸ್ ಇಂಟು ಎಕ್ಸ್ ಅಂತ ಬರಿತೀನಿ. ಪ್ಲಸ್ 2 ಎಷ್ಟಲಿ? 2 5 10 ಅಲ್ವಾ? ಈ ಎಕ್ಸನ್ನು ಹಾಗೆ ಬರಿತೀನಿ. ಇದು ಇಷ್ಟು ನಮಗೆ ಅರ್ಥ ಆಗ್ಲಿಕ್ಕೋಸ್ಕರ ಬರೆಯೋದು, ಇಲ್ಲದ್ರೆ ನೀವು ಕಾಮನ್ ತೆಗಿಲಿಕ್ಕೆ ಗೊತ್ತಿದ್ರೆ ಮಾಡಿ. ಈಗ ನೋಡಿ, ಇದೊಂದು ಸಾಮಾನ್ಯ ಇದೆ, ಇಲ್ಲೂ ಇದು ಇದೆ ಅಲ್ವಾ? ಇಲ್ಲೊಂದು ಎಕ್ಸ್ ಇದೆ, ಇಲ್ಲೊಂದು ಎಕ್ಸ್ ಇದೆ. ಆಗ ಯಾವುದನ್ನು 2x common ಆಗಿದೆ, ಆಗ 2xನ್ನು ಹೊರಗೆ ತೆಗಿತೀನಿ. ಉಳಿಯೋದು ಯಾವುದು ಇಲ್ಲಿ? ಇಲ್ಲಿ ಉಳಿಯೋದು 3 ಮತ್ತು ಎಕ್ಸ್ ಅಲ್ವಾ? ಇಲ್ಲಿ ಉಳಿಯೋದು 3 ಮತ್ತು ಎಕ್ಸ್, ಅದನ್ನು ಬರೆದೆ. ಪ್ಲಸ್ ಇನ್ನು ಉಳಿದಿದ್ದು ಇಲ್ಲಿ 5. ನೋಡಿ ಮಕ್ಕಳೇ, ನಾನು ಹೇಳಿದ್ದೀನಿ ಇಲ್ಲಿ ಏನು ಬರಿತೀರೋ ಅದನ್ನು ಕಣ್ಣು ಮುಚ್ಕೊಂಡು ಇಲ್ಲಿ ಬರೆದ್ಬಿಡಿ. ಏನಂತ ಬರಿತೀರಾ? 3x plus 5 ಅಂತ ಬರಿತೀರ. ಅರ್ಥ ಆಯ್ತಾ? ನೋಡಿ ಮಕ್ಕಳೇ, ಇಲ್ಲಿ ನನಗೆ 9 ಬರಬೇಕು, ಇಲ್ಲಿ 15 ಬರಬೇಕು. ಆಗ ಯಾವ ನಂಬರಿಂದ ಗುಣಿಸಿದ್ರೆ ನನಗೆ ಇಲ್ಲಿ 9 ಬರ್ತದೆ? ಈ 3ನ್ನು 3 3 9. ಆಗ ನೀವು ಪ್ಲಸ್ 3 ಅಂತ ಬರೀರಿ. 3 3 9, 3 5 15. ಏನು ಚೇಂಜ್ ಇಲ್ಲಲ್ವ? ಪ್ಲಸ್ ಅಲ್ವಾ? ಓಕೆ, ಎರಡು ಸಲ ರಿಪೀಟ್ ಆಗಿರೋದನ್ನು ಒಂದು ಸಲ ಬರೀರಿ. 3x plus 5 ಇಂಟು ಬ್ರ್ಯಾಕೆಟಿಂದ ಹೊರಗೆ ಏನಿದೆ? 2x plus 3, ಅದನ್ನೇ ಬರೀರಿ. 2x plus 3 equal to ಏನಂತ ಬರೀತೀರಾ? 0 ಅಂತ ಬರೀತೀರಾ. ಆಗ 3x plus 5 equal to 0, 2x plus 3 0. ಆಗ 3x equal to plus 5 ಇದ್ದು ಆಚೆಗೆ ಹೋಗುವಾಗ ಏನಾಗುತ್ತೆ? ಮೈನಸ್ 5 ಆಗುತ್ತೆ. X is equal to -5 by 3. Okay, 2x equal to -3. ಆಗ x is equal to -3 by 2. ಈಗ ಎಕ್ಸ್ ಬೆಲೆ -5 ಬೈ 3, ಆರ್ ಎಕ್ಸ್ ಬೆಲೆ -3 ಬೈ 2 ಅಂತ ಬರುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ನೆಕ್ಸ್ಟ್ ಲೆಕ್ಕ. ಈಗ ಮೂರು ಲೆಕ್ಕ ಈ ಥರದ್ದು ಪ್ಲಸ್ದು ಮಾಡಿದ್ದೀವಿ. ಇನ್ನು ಮೈನಸ್ ಬಂದಾಗ ಹೇಗೆ ಮಾಡೋದು ಅಂತ ನೋಡೋಣ. ಮೈನಸ್ ಮಧ್ಯದಲ್ಲಿ ಮೈನಸ್ ಬಂದಾಗ -7x plus 12. ಈಗ ಏನು ಮಾಡ್ತೀರಾ? 12 ಇಂಟು ಎಕ್ಸ್ ಸ್ಕ್ವಯರ್ ಎಷ್ಟು ಬರ್ತದೆ? 12 ಎಕ್ಸ್ ಸ್ಕ್ವಯರ್. ಈಗ ಎರಡು ನಂಬರ್ನ ನೀವು ಸೆಲೆಕ್ಟ್ ಮಾಡಬೇಕು. ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ. ಇಲ್ಲಿ ಏನು ಕೊಟ್ಟಿದ್ದಾರೆ? ಪ್ಲಸ್ ಅಂತ ಕೊಟ್ಟಿದ್ದಾರೆ. ಆಗ ಎರಡು ನಂಬರ್ನ ಕೂಡಿಸಿದಾಗ ನಿಮಗೆ ಎಷ್ಟು ಬರಬೇಕು? -7x ಬರಬೇಕು. ಎಂಥ 7x? Minus. ಗುಣಿಸಿದಾಗ 12 ಬರಬೇಕು. ನೋಡಿ, 4 3 12. ಅರ್ಥ ಆಯ್ತಲ್ಲ ಮಕ್ಕಳೇ? ಇಲ್ಲಿ ಎಕ್ಸ್ ಬರಿತೀನಿ, ಇಲ್ಲಿ ಎಕ್ಸ್ ಬರಿತೀನಿ. ಆದರೆ ನನಗಿಲ್ಲಿ ಪ್ಲಸ್ 15 ಬೇಕು, ಆದರೆ 12 ಬರ್ತದೆ. ಇಲ್ಲಿ ನನಗೆ ಮೈನಸ್. ಆಗ ಎರಡು ಕಡೆ ನಾನು ಏನು ಮಾಡ್ತೀನಿ? ಮೈನಸನ್ನು ಹಾಕ್ತೀನಿ. ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಪ್ಲಸ್ ಚಿಹ್ನೆ ಇದೆ, ಇಲ್ಲಿ ಆಗ ಕೂಡಿಸ್ಬೇಕು ಎರಡು ನಂಬರ್ನ. ಈಗ -4 -3 ಕೂಡಿಸಿದಾಗ ನನಗೆ ಎಷ್ಟು ಬರ್ತದೆ? -7. ಸೇಮ್ ಚಿಹ್ನೆಗಳಿದ್ದಾಗ, ಸೇಮ್ ಸೈನ್ ಇದ್ದಾಗ ಕೂಡಿಸೋದು. ಆಗ ನಾನು ಎಕ್ಸ್ ಸ್ಕ್ವಯರ್ ಈ ಪ್ಲೇಸಲ್ಲಿ ನಾನು ಏನಂತ ಬರಿತೀನಿ? -4x -3x plus 12 equal to 0. ಇಲ್ಲಿ ಸಾಮಾನ್ಯ ಎಕ್ಸ್ ಇಂಟು ಎಕ್ಸ್ ಮೈನಸ್ 4 into X ಅಂತಿರೋದು. ಆಗ ಯಾವುದನ್ನು ಸಾಮಾನ್ಯ ತೆಗಿತೀರಾ? ಎಕ್ಸನ್ನು ಹೊರಗೆ ತೆಗಿತೀರಾ, ಉಳಿಯೋದು ಎಕ್ಸ್ ಮೈನಸ್ 4. ಇಲ್ಲಿ ಏನು ಬರಿತೀರಾ ಅದನ್ನು ಹಾಗೇ ಬರೀರಿ, ಎಕ್ಸ್ ಮೈನಸ್ 4. ಇಲ್ಲಿರೋದು -3. ನೋಡಿ ಮಕ್ಕಳೇ, 3 ಇಂಟು ಎಕ್ಸ್ ಮೈನಸ್ 3x, minus into minus plus ಅಲ್ವಾ? ಮೈನಸ್ ಇಂಟು ಮೈನಸ್, ಇದನ್ನು ನೋಡ್ಕೊಳ್ಬೇಕು, ಇದು ಇಂಪಾರ್ಟೆಂಟ್. ಇಲ್ಲಿ ಮೈನಸ್ ಇದೆ, ಮೈನಸ್ ಮೈನಸ್ ಇಂಟು ಮೈನಸ್ ಏನು ಬರುತ್ತೆ? ಪ್ಲಸ್ ಬರ್ತದೆ. -3 ಇಂಟು ಎಕ್ಸ್ -3x ಬರ್ತದೆ. ಅರ್ಥ ಆಯ್ತಲ್ವಾ? ಏನು ಚೇಂಜ್ ಇಲ್ಲ, ವ್ಯಾಲ್ಯೂಸಲ್ಲಿ ಏನು ಚೇಂಜ್ ಇಲ್ಲ. ಈಕ್ವಲ್ ಟು ಏನಂತ ಬರಿತೀರಾ? 0 ಅಂತ ಬರಿತೀರಾ. ಎರಡು ಸಲ ಇದೆ, ಒಂದು ಸಲ ಬರ್ಕೊಳ್ಳಿ ಎಕ್ಸ್ ಮೈನಸ್ 4 ಅಂತ. ಇನ್ನು ಬ್ರ್ಯಾಕೆಟಿಂದ ಹೊರಗಿರುವಂಥದ್ದು ಯಾವುದು? ಎಕ್ಸ್ ಮತ್ತು -3, ಇದೆರಡನ್ನು ಪುನಃ ಒಂದು ಸಲ ಬರ್ಕೊಳ್ಳಿ. ಎಕ್ಸ್ ಮೈನಸ್ 3 ಈಕ್ವಲ್ ಟು 0, ಎಕ್ಸ್ ಮೈನಸ್ 4 equal to 0, x minus 3 equal to 0. ಇಲ್ಲಿ ಎಕ್ಸ್ ಈಕ್ವಲ್ ಟು 4, ಓಕೆ, ಆರ್ ಅಥವಾ ಎಕ್ಸ್ is equal to 3. -3 ಇದ್ದಿದ್ದು ಆಚೆಗೆ ಹೋಗುವಾಗ ಏನಾಗುತ್ತೆ? ಪ್ಲಸ್ 3 ಆಗುತ್ತೆ. -5x plus 6.
ಮೊದಲ ಪದ ಮತ್ತು ಕೊನೆಯ ಪದವನ್ನು ಗುಣಿಸೋದು ಗೊತ್ತಿದೆ ನಿಮಗೆ. 6 ಮತ್ತು ಎಕ್ಸ್ ಸ್ಕ್ವಯರ್ನ ಗುಣಿಸಿದಾಗ ನಮಗೆ ಏನು ಬರ್ತದೆ? 6 ಎಕ್ಸ್ ಸ್ಕ್ವಯರ್. ಎಂಥ 6 ಎಕ್ಸ್ ಸ್ಕ್ವಯರ್ ಪ್ಲಸ್. ಈಗ ಇಲ್ಲಿ ಏನು ಮಾಡಬೇಕು ಅಂದ್ಕೊಂಡಿದ್ರೆ ಪ್ಲಸ್ ಪ್ಲಸ್ ಮಾಡೋದು ಅಂತ ಹೇಳಿದ್ರೆ ಏನು ಮಾಡಬೇಕು? ನಾವು ಕೂಡಿಸ್ಬೇಕು, ಎರಡು ನಂಬರ್ನ ಕೂಡಿಸ್ಬೇಕು. ಯಾವ ನಂಬರು? ಮೂರೆರಡ್ಲಿ 3 ಮತ್ತು 2 ಕೂಡಿಸಿದಾಗ ನನಗೆ 5 ಬರ್ತದೆ. ಆದರೆ ಇಲ್ಲಿ ಮೈನಸ್ ಬೇಕು. ಆಗ ನಾನು ಇದಕ್ಕೆ ಏನು ಮಾಡ್ತೀನಿ? ಮೈನಸ್ 3x minus 2x ಅಂತ ಹಾಕ್ತೀನಿ. ಆಗ ಎರಡು ಮೈನಸನ್ನು ಕೂಡಿಸಿದಾಗ ನನಗೆ ಮೈನಸ್ 5x ಬರ್ತದೆ. ಮೈನಸ್ ಇಂಟು ಮೈನಸ್ ಪ್ಲಸ್, ಮೂರೆರಡ್ಲಿ 6 ಬರ್ತದೆ. ಸೊ ಎಕ್ಸ್ ಸ್ಕ್ವಯರ್ ಇದ್ದ ಜಾಗದಲ್ಲಿ ಮೈನಸ್ 3x minus 2x plus 6 equal to 0 ಅಂತ ಬರಿತೀನಿ. ಈಗ ಇದರಲ್ಲಿ ಸಾಮಾನ್ಯ ತೆಗಿರಿ, ಎಕ್ಸ್ ಇಂಟು ಎಕ್ಸ್ ಮೈನಸ್ 3 into X. ಸಾಮಾನ್ಯ ಯಾವುದು? ಎಕ್ಸ್ ಒಂದು ತೆಗಿತೀನಿ, ಉಳಿಯೋದು ಎಕ್ಸ್ ಮೈನಸ್ 3. ಓಕೆ, ಏನು ಬರಿತೀರ ಅದನ್ನೇ ಬರೀರಿ, ಎಕ್ಸ್ ಮೈನಸ್ 3. ಇಲ್ಲಿ ಮೈನಸ್ 2, ಮೈನಸ್ 2 into x minus 2x minus into minus plus, 2 3 6. ಎರಡು ಸಲ ಇದೆ, ಏನು ಮಾಡ್ತೀರಾ? ಒಂದು ಸಲ ಬರಿತೀರ. ಉಳಿದಿದ್ದು ಬ್ರ್ಯಾಕೆಟಿಂದ ಹೊರಗಿರೋದು ಎಕ್ಸ್ ಮೈನಸ್ 2. ಆಗ ಒಂದು ಸಲ ಎಕ್ಸ್ ಮೈನಸ್ 3 ಈಕ್ವಲ್ ಟು 0, ಇನ್ನೊಂದು ಬರಿತೀರ 2 ಈಕ್ವಲ್ ಟು 0. ಎರಡು ಸಲ ಇದೆ. ಈಗ x is equal to minus 2 ಇದ್ದಿದ್ದು ಆಚೆಗೆ ಹೋಗುವಾಗ ಏನಾಯಿತು? ಪ್ಲಸ್ 3, ಸಾರಿ ಮೈನಸ್ 3 ಇದ್ದಿದ್ದು ಆಚೆಗೆ ಹೋಗುವಾಗ ಪ್ಲಸ್ 3 ಆಯಿತು. ಇಲ್ಲಿ ಮೈನಸ್ 2 ಇದ್ದಿದ್ದು ಆಚೆಗೆ ಹೋಗುವಾಗ ಪ್ಲಸ್ 2 ಆಯಿತು. ಅರ್ಥ ಆಯ್ತಲ್ಲ ಮಕ್ಕಳೇ? ಈಸಿ ಇದೆಯಲ್ವಾ? ಒಂದು ಇನ್ನೊಂದು ಲೆಕ್ಕ ಸಹ ಮಾಡಬೇಡ, ಮೈನಸ್ ಬಂದಿದ್ರಲ್ಲಿ. 100 ಎಕ್ಸ್ ಸ್ಕ್ವಯರ್ ಮೈನಸ್ 20x plus 1. ಈಗ ಮೊದಲ ಪದ ಮತ್ತು ಕೊನೆಯ ಪದವನ್ನು ಗುಣಿಸಿದಾಗ ನನಗೆ ಎಷ್ಟು ಬಂತು? 100 ಎಕ್ಸ್ ಸ್ಕ್ವಯರ್. ಎಂಥ ಎಕ್ಸ್ ಸ್ಕ್ವಯರ್ ಪ್ಲಸ್. ಮಕ್ಕಳೇ, ನಾನು ಇದು ಬರೆದ ತಕ್ಷಣ ನೀವೇ ಮಾಡಿ, ಆಗ ನಿಮಗೆ ಗೊತ್ತಾಗುತ್ತೆ. ಇದನ್ನು ಪಾಸ್ ಮಾಡಿ ನೀವೇ ಮಾಡಿ, ನೀವು ಎಷ್ಟು ಕಲ್ತಿದ್ದೀರಾ ಅಂತ. ಈಗ ನೋಡಿ ಏನು ಮಾಡಬೇಕು, ಇಲ್ಲಿ ಪ್ಲಸ್ ಚಿಹ್ನೆ ಇದ್ದರೆ ಕೂಡಿಸ್ಬೇಕು ಅಲ್ವಾ? ಪ್ಲಸ್ ಚಿಹ್ನೆ ಇದೆ, ಎರಡು ನಂಬರ್ನ ಕೂಡಿಸ್ಬೇಕು. ಯಾವ ನಂಬರು ಕೂಡಿಸಿದಾಗ ನಂಗೆ 20 ಬರಬೇಕು. ಆಗ 10 ಹತ್ತಲಿ 10 ಮತ್ತು 10 ನೋಡಿ, 10 ಹತ್ತಲಿ 100 ಬರ್ತದೆ. 10 ಮತ್ತು 10 ಕೂಡಿಸಿದಾಗ ಮೈನಸ್ ಬರಬೇಕು ಅಂದರೆ ಎರಡು ಕಡೆಯೂ ಏನಿರಬೇಕು? ಮೈನಸ್ ಇರಬೇಕು. 10x minus, ಆಗ 100 ಎಕ್ಸ್ ಸ್ಕ್ವಯರ್ ಮೈನಸ್ 10x minus 10x plus 1 equal to 0. ಇಲ್ಲಿ ನೋಡಿ ಮಕ್ಕಳೇ, ಇದನ್ನು ಸುಲಭ ರೂಪಕ್ಕೆ ತರೋದಂದರೆ 10 ಇಂಟು 10, 10 ಹತ್ತಲಿ 100 ಅಲ್ವಾ? ಈಗ x into x okay minus 10 into x ಅಂತ ಬರೀರಿ. ಈಗ ಇದರಲ್ಲಿ ಕಾಮನ್ ಯಾವುದು? 10, 10ನ್ನು ಹೊರಗೆ ತೆಗೀರಿ. ನೆಕ್ಸ್ಟ್ ಯಾವುದು ಕಾಮನ್? ಎಕ್ಸ್, ಎಕ್ಸನ್ನು ಬರೀರಿ. ಉಳಿಯೋದು 10x minus 1. ಇಲ್ಲಿ ಒಂದು ಉಳಿಯೋದು, ಏನು ಉಳಿಯೋದಿಲ್ಲ. 10 ಎಕ್ಸನ್ನು ಹೊರಗೆ ತೆಗೆದಿದ್ದೀವಿ, ಇವಾಗ ಅರ್ಥ ಏನು? ಒಂದು ಉಳಿದಿದೆ ಅಂತ. ಈಗ ಏನಿದೆಯೋ ಇಲ್ಲಿ ಬರೆದಿದ್ದೀರೋ ಅದನ್ನೇ ಬರೀರಿ ಮಕ್ಕಳೇ. 10x minus 1 equal to 0. ಇಲ್ಲಿ ನೋಡಿ, ನನಗೆ ಮೈನಸ್ 10x ಬೇಕು. ಆಗ ಮೈನಸ್ 1 into 10 minus 10x, minus into minus plus, ಒಂದೊಂದ್ಲಿ ಒಂದು. ಇದು ಇಂಪಾರ್ಟೆಂಟ್. ಇದನ್ನು ಸ್ವಲ್ಪ ಹೇಳಲಿಕ್ಕೋಸ್ಕರನೇ ಈ ಲೆಕ್ಕ ಮಾಡಿದ್ದೀನಿ. ಯಾಕೆ ಅಂತೇಳಿದರೆ ಇಲ್ಲಿನೂ ಮೈನಸ್ 10x ಬರ್ತದೆ. ಈಗ ಕಾಮನ್ ತೆಗಿಬೇಕಾದ್ರೆ ಇಲ್ಲೊಂದು ಬರೀಲೇಬೇಕು ನಂಬರ್, ಏನೋ ಒಂದು ಬರಿಬೇಕು. ಏನು ತಗೊಳ್ತೀರಾ ಈಗ? ಮೈನಸ್ 1. ಯಾಕೆ ಅಂತ ಹೇಳಿದ್ರೆ ಮೈನಸ್ 1 ಇಂಟು 10 ಮೈನಸ್ ಸಾಮಾನ್ಯ ಬರೋದು 1. 1 ಅಂತ ಹೇಳಿದ್ರೆ ಚಿಹ್ನೆ ತೊಗೊಳ್ಬೇಕು. ಯಾಕೆಂದರೆ ಮೈನಸ್ ಇಲ್ಲಿರೋದ್ರಿಂದ ಮೈನಸ್ ಚಿಹ್ನೆಯನ್ನು ಜೊತೆಗೆ ತೊಗೊಂಡಿದ್ದೀನಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ಎರಡು ಸಲ 10 ಮೈನಸ್ ಎಕ್ಸ್ ಇದೆ, ಅದನ್ನು 10x minus 1 ಅಂತ ಬರಿತೀನಿ. ಇಲ್ಲೂ 10 ಮೈನಸ್ ಎಕ್ಸ್, ಇದು 10x minus 1 ಅಲ್ಲ, ಇಲ್ಲೂ 10x minus 1, ಇಲ್ಲೂ 10x minus ಒಂದು ಸಲ ಬರೆದೆ. ಇನ್ನು ಬ್ರ್ಯಾಕೆಟಿಂದ ಹೊರಗೇನೂ ಏನಾಗಿದೆ, ಸೇಮ್ ಅದೇ ಇದೆ, 10x minus 1 equal to 0. ಈಗ ನಾವು ಎರಡನ್ನು ಸಪ್ರೇಟ್ ಸಪ್ರೇಟಾಗಿ ತೊಗೊಳ್ಳೋಣ. 10x minus 1 equal to 0. ಇಲ್ಲಿ ಸೇಮ್ ಇರೋದ್ರಿಂದ ತೊಂದರೆ ಇಲ್ಲ, ಒಂದು ಬರೆದ್ರೂ ಆಗುತ್ತೆ, ಬೇರೆ ಬೇರೆ ಇದ್ದರೆ ಬರಿಬೇಕಾಗುತ್ತೆ. ಆಗ 10x is equal to minus 1 ಇದ್ದಿದ್ದು ಏನಾಗುತ್ತೆ, ಪ್ಲಸ್ 1 ಆಗುತ್ತೆ. ಎಕ್ಸ್ is equal to 1/10. ಅದೇ ಥರ ಇಲ್ಲಿನೂ ಅಷ್ಟೇ ಆಗುತ್ತೆ, ಎಕ್ಸ್ is equal to 1/10. ಏನೋ 10x is equal to 1, same ಅದೇ ಥರ ಇದೇ ಥರ ಸೇಮ್ ಇರೋದ್ರಿಂದ ಈ ರೀತಿ ಎರಡಕ್ಕೂ ಸೇಮ್ ಎಕ್ಸ್ ಅಥವಾ ಸೇಮ್ ಆನ್ಸರೇ ಬಂದಿದೆ ಎರಡು. ನೆಕ್ಸ್ಟ್ ಪ್ರಶ್ನೆ, ಮೈನಸ್ ಮಧ್ಯದಲ್ಲಿದ್ದಾಗ ಹೇಗೆ ಮಾಡೋದು ಅಂತ ನೋಡಿದ್ವಿ. ಈಗ ಮೈನಸ್ ಚಿಹ್ನೆ ಕೊನೆಯಲ್ಲಿದ್ದಾಗ ಹೇಗೆ ಮಾಡೋದು ಅಂತ ನೋಡೋಣ, ಆಯಿತಾ? ಮೈನಸ್ ಚಿಹ್ನೆ ಮಧ್ಯದಲ್ಲಿದ್ದಾಗ ನಾವೇನು ಮಾಡಿದ್ವಿ, ಎರಡಕ್ಕೂ ನಾವು ಮೈನಸ್ ಚಿಹ್ನೆಯನ್ನು ಹಾಕ್ಕೊಂಡ್ವಿ. ಮತ್ತು ದೊಡ್ಡದು ಆದಷ್ಟು ನಮಗೆ ಕಳೆದಾಗ ನಮ್ಗೆ ಏನು ಬರಬೇಕು, ದೊಡ್ಡದು ಚಿಹ್ನೆಯ ಹಿಂದೆಯೇ ಮೈನಸ್ ಇರುವಂಗೆ ನೋಡ್ಕೊಂಡ್ವಿ. ಅರ್ಥ ಆಯ್ತಲ್ವ? ಪ್ಲಸ್ ಎಕ್ಸ್ ಮೈನಸ್ 6 ಇಲ್ಲಿ ಕೊನೆಯಲ್ಲಿ, ಮೊದಲನೇ ಲೆಕ್ಕದಲ್ಲಿ ಮಧ್ಯದಲ್ಲಿತ್ತು, ಈಗ ಕೊನೆಯಲ್ಲಿದೆ. ಕೊನೆಯಲ್ಲಿದೆ ಅಂತ ಹೇಳಿದಾಗ ಇಲ್ಲಿ ಮೈನಸ್ ಬಂತು ಅಂತ ಹೇಳಿದ್ರೆ ಏನು ಮಾಡಬೇಕು, ಕಳಿಬೇಕು, ಎರಡು ಸಂಖ್ಯೆನ ಕಳಿಬೇಕು. ಈಗ ಮೊದಲ ಫಸ್ಟ್ ಇದನ್ನು ಎರಡನ್ನ ಗುಣಿಸ್ಕೊಳ್ಳಿ. 6 ಎರಡಲಿ ಎಷ್ಟು ಬಂತು, 12 ಎಕ್ಸ್ ಸ್ಕ್ವೇರ್. ಎಂಥ 12? ಮೈನಸ್ 12 ಎಕ್ಸ್ ಸ್ಕ್ವೇರ್. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ನಿಮಗೆ ಕಳೆದಾಗ ಇಲ್ಲಿ ಕಳಿಬೇಕು ಅಂತ ಮೈನಸ್ ಇಲ್ಲಿ ಬಂತು ಅಂತ ಹೇಳಿದ್ರೆ ಏನು ಮಾಡಬೇಕು, ಕಳಿಬೇಕು, ಎರಡು ಸಂಖ್ಯೆನ ಕಳಿಬೇಕು. ಹೇಗೆ ಕಳಿತೀರಾ? 4 3 12 ಅಲ್ವಾ? 4ರಿಂದ 3 ಕಳೆದ್ರೆ 1. ಓಕೆ, 4 3 12, 4 ಮತ್ತು 3ನ್ನು ಗುಣಿಸಿದ್ರೆ 4 3 12 ಬರ್ತದೆ. ಆದರೆ ಇಲ್ಲಿ ನನಗೆ ಪ್ಲಸ್ ಎಕ್ಸ್ ಬೇಕು. ಆಗ ನಾನು ಇಲ್ಲಿ ದೊಡ್ಡ ಸಂಖ್ಯೆಗೆ ಪ್ಲಸ್ ಹಾಕಬೇಕು, ಚಿಕ್ಕದಕ್ಕೆ ಮೈನಸ್ ಮಾಡಬೇಕು. ಆಗ ಬೇರೆ ಬೇರೆ ಚಿಹ್ನೆ ಇದ್ದರೆ ಮಾತ್ರ ನನಗೆ ಕಳೀಲಿಕ್ಕಾಗೋದು. ಕಳೆದಾಗ ನನಗೆ ಎಷ್ಟು ಬರ್ತದೆ, 4ರಿಂದ 3 ಕಳೆದ್ರೆ 1 ಬರ್ತದೆ. ಆಗ ಎಕ್ಸ್ ಸ್ಕ್ವಯರ್, ಈ ಎಕ್ಸ್ನ ಪ್ಲೇಸಿಗೆ ಏನಂತ ಬರಿಬೇಕು ನಾನು, ಪ್ಲಸ್ 4x minus 3x minus 6. ಇದನ್ನು ಆ್ಯಸ್ it is ಆಗಿ ಬರೀರಿ, ಈಕ್ವಲ್ ಟು 0. ಈಗ ಇದನ್ನು 2 ಇಂಟು ಎಕ್ಸ್ ಇಂಟು ಎಕ್ಸ್ ಅಲ್ವಾ ಮಕ್ಕಳೇ? ಈಗ ಇದನ್ನು ಸುಲಭ ರೂಪಕ್ಕೆ ತರಬೇಕಾದ್ರೆ 2 ಎರಡ್ಲಿ 4, 2 ಎರಡ್ಲಿ 4, ಈ ಎಕ್ಸನ್ನು ಹಾಗೇ ಬರಿತೀರ. ಇಲ್ಲಿ ಸಾಮಾನ್ಯ ಯಾವುದು, ಇಲ್ಲಿ 2 ಇದೆ, ಅದನ್ನು ಬರಿತೀರ. ಇಲ್ಲಿ ಎಕ್ಸ್ ಇದೆ ಅಲ್ವಾ, ಸಾಮಾನ್ಯ. ಆಗ 2 ಮತ್ತು ಎಕ್ಸ್ ಸಾಮಾನ್ಯ, ಅದನ್ನು ಹೊರಗೆ ತೆಗೆದ್ರಿ. ಉಳಿದಿದ್ದು ಎಕ್ಸ್ ಪ್ಲಸ್ ಇಲ್ಲೊಂದು 2 ಇದೆ, ಅದನ್ನು ಹಾಗೇ ಬರೀರಿ. ಓಕೆನಾ? ಇಲ್ಲಿ ಏನು ಬರೀತೀರೋ ಮಕ್ಕಳೇ ಅದನ್ನು ಪುನಃ ಇಲ್ಲಿ ಎಕ್ಸ್ ಪ್ಲಸ್ 2 ಅಂತ ಬರೀ.
ಇಲ್ಲಿ ಬಟ್ ನನಗೆ -3 ಇದೆ ನೋಡಿ, -3. ಇದರಲ್ಲಿ ಸಾಮಾನ್ಯ ತೆಗಿಬೇಕಾಗಿದ್ದು -3 ನೋಡಿ, -3 ಇಂಟು ಎಕ್ಸ್ -3 x minus into plus minus 3 2 6. ಅರ್ಥ ಆಯ್ತಲ್ವ ಮಕ್ಕಳೇ? ಈಕ್ವಲ್ ಟು 0. ಈಗ ಎರಡು ಸಲ ಇರೋದ್ರಿಂದ ಎಕ್ಸ್ ಪ್ಲಸ್ 2 ಒಂದು ಸಲ ಬರಿತೀರಾ, ಉಳಿದಿದ್ದು ಬ್ರ್ಯಾಕೆಟಿಂದ ಹೊರಗಿರೋದು 2x minus 3 equal to 0. ಆಗ ಎಕ್ಸ್ ಪ್ಲಸ್ 2 equal to 0, x equal to -2. Okay, 2x minus 3 equal to 0, 2x equal to 3, x equal to 3/2. ಓಕೆನಾ? ಇದು 3/2 ಬರ್ತದೆ, ಇದು -2 ಬರ್ತದೆ. ಈಗ ನೆಕ್ಸ್ಟ್ ಇದೇ ಥರದ ಇನ್ನೊಂದು ಲೆಕ್ಕ ಮಾಡೋಣ. 5x square 3x minus 2 equal to 0. ಈಗ ಮೊದಲ ಮತ್ತು ಕೊನೆಯ ಪದವನ್ನು ಗುಣಿಸಿದಾಗ ನನಗೆ 5 2 10. ಎಂತಹ 10? -10. ಈಗ ನನಗೆ ಕೂಡಿಸಿದಾಗ ಎರಡು ಸಂಖ್ಯೆ, ಇಲ್ಲಿ ಯಾವ ಕ್ರಿಯೆ ಮಾಡಬೇಕು? ಮೈನಸ್ ಇರೋದ್ರಿಂದ ಕಳಿಬೇಕು. ಅರ್ಥ ಆಯ್ತಲ್ಲ? ಲಾಸ್ಟಲ್ಲಿ ಇಲ್ಲಿದ್ದು ನೋಡಿಬಿಟ್ಟು ನಾವು ಡಿಸೈಡ್ ಮಾಡೋದು, ಮೈನಸ್ ಮಾಡಬೇಕು, ಕಳಿಬೇಕು. ಈಗ ಎರಡು ನಂಬರ್, ಯಾವ ನಂಬರು? 5 2 10 ಗುಣಿಸಿದಾಗ 5 2 10 ಮೈನಸ್ ಮಾಡಬೇಕು, 5ರಿಂದ 2ನ್ನು ಕಳಿಬೇಕು. ಆಗ ಇಲ್ಲಿ ನನಗೆ ಬೇಕಾಗಿದ್ದು ಪ್ಲಸ್ 3. ಆಗ ನಾನು ದೊಡ್ಡ ಸಂಖ್ಯೆ ಹಿಂದೆ ಪ್ಲಸ್ ಹಾಕ್ತೀನಿ, ಪ್ಲಸ್ ಎಕ್ಸ್ ಮೈನಸ್ 2x. ಈಗ 5x square plus 5x minus 2x minus 2 equal to 0. ಇಲ್ಲಿ ಸಾಮಾನ್ಯ ಬಂದು 5 ಇಂಟು ಎಕ್ಸ್ ಇಂಟು ಎಕ್ಸ್ ಅಲ್ವಾ ಮಕ್ಕಳೇ, ಪ್ಲಸ್ 5 ಇಂಟು ಎಕ್ಸ್. ಇಲ್ಲಿ ತೆಗಿಬೇಕಾಗಿದ್ದು 5ನ್ನು ಸಾಮಾನ್ಯ ಅಂತ ತಗೋಬೋದು, ಮತ್ತು ಒಂದು ಎಕ್ಸ್ ಇದೆ. ಆಗ ನಾನು 5x ಸಾಮಾನ್ಯ ಅಂತ ಹೊರಗೆ ತೆಗೆದೆ. ಇಲ್ಲಿ ಎಕ್ಸ್ ಪ್ಲಸ್ ಏನು ಇಲ್ಲ ಅಂತ ಹೇಳಿದ್ರೆ 5xನ್ನು ಹೊರಗೆ ತೆಗೆದಿದ್ದೀನಿ ಅಂತ ಹೇಳಿದ್ರೆ ಏನು ಬರಿಬೇಕಿಲ್ಲ, ನಾನು 1 ಬರಿಬೇಕು. ಸೇಮ್ ಇದೇನು ಬರೆದಿದ್ರು ಅದನ್ನು ಹಾಗೇ ಬರೀರಿ, ಎಕ್ಸ್ ಪ್ಲಸ್ 1 ಅಂತ. ಇಲ್ಲಿ -2 -2 ಅಂತಿದೆ, ಆಗ ಅದನ್ನು ಸಾಮಾನ್ಯ ತೆಗೆದಾಗ ಇಲ್ಲಿ -2ನ್ನು ಸಾಮಾನ್ಯ ತೆಗಿತೀರ. ಅರ್ಥ ಆಯ್ತಾ ಮಕ್ಕಳೇ? ಈಗ ಒಂದು ಎಕ್ಸ್ ಪ್ಲಸ್ 1 ಎಕ್ಸ್ ಪ್ಲಸ್ 1 ಇದೆ, ಅದನ್ನು ಹಾಗೇ ಬರೀರಿ, ಎಕ್ಸ್ ಪ್ಲಸ್ 1 ಅಂತ. ಇನ್ನು ಬ್ರ್ಯಾಕೆಟಿಂದ ಹೊರಗಿರೋದು ಯಾವುದು? 5x minus 2 equal to 0. ಈಗ ಎಕ್ಸ್ ಪ್ಲಸ್ 1 equal to 0, x equal to -1. Okay, 5x minus 2 equal to 0, 5x equal to 2. ಆಗ ಎಕ್ಸ್ is equal to 2/5. ಅರ್ಥ ಆಯ್ತಲ್ವಾ? ಈಗ ಎಕ್ಸ್ನ ಬೆಲೆ ಎಷ್ಟಾಯಿತು? 2/5. ನೆಕ್ಸ್ಟ್ ಲೆಕ್ಕ, ಲಾಸ್ಟ್ ಲೆಕ್ಕ, ಇದನ್ನ ನೀವೇ ಮಾಡಿಬಿಡ್ಬೋದು, ಈಸಿ. ಇದೇ ಥರದ್ದು ಮಧ್ಯದಲ್ಲಿ ಪ್ಲಸ್ ಇದೆ, x square minus x minus 6. ನಾನು ಹೇಳ್ತೀನಿ, ನೀವು ಮಾಡಿ. Okay, minus into plus minus 6x square ಬಂತು. ನಾವೇನು ಮಾಡಬೇಕಿಲ್ಲಿ? ಮೈನಸ್ ಇರೋದ್ರಿಂದ ಕಳಿಬೇಕು. ಕಳಿಯೋದಕ್ಕೆ ಉತ್ತರ ಎಷ್ಟು ಬರಬೇಕು?
ಮೈನಸ್ ಎಕ್ಸ್ ಬರಬೇಕು. ಆಗ ಯಾವ ನಂಬರು? ಮೂರೆರಡ್ಲಿ ಆರು, ಮೂರರಿಂದ ಎರಡನ್ನ ಕಳೆದ್ರೆ ನಮಗೆ ಒಂದು ಬರ್ತದೆ. ಆದರೆ ನನಗೆ ಎಂಥ ಒಂದು ಬೇಕು? ಮೈನಸ್ ಒಂದು ಬೇಕು. ಆಗ ದೊಡ್ಡ ಸಂಖ್ಯೆ ಹಿಂದೆ ಮೈನಸ್ ಹಾಕಬೇಕು. 3x plus 2x. Okay, ಈಗ ಎಕ್ಸ್ ಸ್ಕ್ವಯರ್ ಮೈನಸ್ 3x plus 2x minus 6 equal to 0. ಇಲ್ಲಿ ಸಾಮಾನ್ಯ ಎಕ್ಸ್ ಇಂಟು ಎಕ್ಸ್ ಅಂತ ಬರಿತೀನಿ, ಮೈನಸ್ 3 ಇಂಟು ಎಕ್ಸ್ ಅಂತ ತಗೊಳ್ತೀನಿ. ಇಲ್ಲೂ ಎಕ್ಸ್ ಇದೆ, ಇಲ್ಲಿನೂ ಎಕ್ಸ್ ಇದೆ. ಆಗ ಎಕ್ಸನ್ನು ಸಾಮಾನ್ಯ ಅಂತ ಹೊರಗೆ ತೆಗೆದಾಗ ಉಳಿಯೋದು ಎಕ್ಸ್ ಮೈನಸ್ 3. ಇದನ್ನೇನು ಬರೆದಿದ್ರು ಅದನ್ನೇ ಸೇಮ್ ರಿಪೀಟ್ ಮಾಡಿ. ಎಕ್ಸ್ ಮೈನಸ್ 3 ಈಕ್ವಲ್ ಟು 0. ಇಲ್ಲಿ ನಾನು ಪ್ಲಸ್ 2 ಬರಿತೀನಿ ನೋಡಿ, 2 ಮೂರ್ಲಿ 2 ಇಂಟು ಎಕ್ಸ್ 2x, 2 into 3 2 3 6, minus 6 ಬರ್ತದೆ. ಆಗ ಎಕ್ಸ್ ಮೈನಸ್ 3 ಎರಡು ಸಲ ಇರೋದನ್ನು ಒಂದು ಸಲ ಬರೀರಿ, ಈಕ್ವಲ್ ಟು 0, ಎಕ್ಸ್ ಪ್ಲಸ್ 2 equal to 0. X is equal to minus 3 ಇದ್ದಿದ್ದೇನಾಗುತ್ತೆ? Plus 3 ಆಗುತ್ತೆ. X is equal to plus 2 ಇದ್ದಿದ್ದೇನಾಗುತ್ತೆ? Minus 2 ಆಗುತ್ತೆ. ಅರ್ಥ ಆಯ್ತು ಅಂತಿದ್ರೆ ಎರಡು ಕಡೆ ಮೈನಸ್ ಇರೋದನ್ನು ಮಾಡಿದ್ದೀನಿ. ಇಲ್ಲೇನಾದರೂ ಪ್ಲಸ್ ಅಂತಿದ್ದರೆ ನಾವು ಏನು ಮಾಡ್ತಿದ್ರಿ? ಈಗ ನೋಡಿ, x square plus x minus 6 ಅಂತ ಕೊಟ್ಟಿದ್ರು ಅಂತ ತಿಳ್ಕೊಳ್ಳಿ. 6 ಇಂಟು ಎಕ್ಸ್ ಸ್ಕ್ವಯರ್ ಏನಾಗ್ತಿತ್ತು? ಮೈನಸ್ 6 ಎಕ್ಸ್ ಸ್ಕ್ವಯರ್ ಆಗ್ತಿತ್ತು. ಈಗ ಇಲ್ಲಿ ಏನು ಕೊಟ್ಟಿದ್ದಾರೆ? ಕಳಿಬೇಕು ಅಂತ ಕೊಟ್ಟಿದ್ದಾರೆ. ಮೈನಸ್ ಇರೋದ್ರಿಂದ ಇಲ್ಲಿ ಕಳಿಬೇಕು. ಈ ಮೈನಸ್ ಇರೋದ್ರಿಂದ ನಾವು ಕಳಿತೀವಿ. ಯಾವ ನಂಬರ್? ಮೂರೆರಡ್ಲಿ ಆರು, ಮೂರೆರಡ್ಲಿ ಆರು. ಇಲ್ಲಿ ಎಂತಹ ಎಕ್ಸ್ ಬೇಕು ನನಗೆ? ಪ್ಲಸ್ ಎಕ್ಸ್ ಬೇಕು. ಆಗ ಇಲ್ಲಿ ನಾನು ದೊಡ್ಡ ಸಂಖ್ಯೆಗೆ ಪ್ಲಸ್ ಹಾಕ್ತೀನಿ, ಚಿಕ್ಕ ಸಂಖ್ಯೆಗೆ ಮೈನಸ್ ಹಾಕ್ತೀನಿ. ಇದೇ ಕನ್ಫ್ಯೂಷನ್ ಮಕ್ಕಳು, ಎಲ್ಲಿ ಪ್ಲಸ್ ಹಾಕೋದು, ಎಲ್ಲಿ ಮೈನಸ್ ಹಾಕೋದು. ಆಗ ಈ ಪ್ಲೇಸ್ನಲ್ಲಿ ನಾನು ಎಕ್ಸ್ ಸ್ಕ್ವಯರ್ ಪ್ಲಸ್ 3x minus 2x minus 6 equal to 0 ಅಂತ ಬರಿತೀನಿ. ಡಿಫ್ರೆನ್ಸ್ ನೋಡ್ಕೊಳ್ಳಿ. ಇದು ಮೈನಸ್ ಎಕ್ಸ್ ಬಂದಾಗ ನಾನು ಈ ದೊಡ್ಡ ಸಂಖ್ಯೆಗೆ ಮೈನಸ್ ಹಾಕ್ತೀನಿ, ಇಲ್ಲಿ ಪ್ಲಸ್ ಎಕ್ಸ್ ಅಂತ ಬಂದಾಗ ದೊಡ್ಡ ಸಂಖ್ಯೆಗೆ ಪ್ಲಸ್ ಹಾಕ್ತೀನಿ. ಇದೇ ನಿಮಗೆ ಗೊತ್ತಾಗಬೇಕಾದಂತಹ ರಹಸ್ಯ. ಎಕ್ಸ್ ಪ್ಲಸ್ 3 ಅಂತ ಕಾಮನ್ ತೆಗಿತೀನಿ. ಇಲ್ಲಿ ಅದನ್ನೇ ಬರೆದ್ರೆ ಎಕ್ಸ್ ಪ್ಲಸ್ 3 ಬರೆದ್ರೆ ಇಲ್ಲಿ ಮೈನಸ್ 2, 2 ಇಂಟು ಎಕ್ಸ್ ಆಯಿತಾ. ಆಗ ಎಕ್ಸ್ ಪ್ಲಸ್ 3 equal to 0, x is equal to minus 3, ಇಲ್ಲಿ ಎಕ್ಸ್ ಮೈನಸ್ 2 ಈಕ್ವಲ್ ಟು 0, ಇದು ಹೊರಗೆ ಇರುವಂಥದ್ದು. ಆಗ ಎಕ್ಸ್ is equal to 2. ಓಕೆನಾ? ಇದು ನೋಡಿ, ಈ ಒಂದೇ ಲೆಕ್ಕಕ್ಕೆ ಎರಡು ಥರನೂ ಮಾಡ್ಬೋದು. ಇಲ್ಲಿ ಮೈನಸ್ ಬಂದಾಗ ಈ ರೀತಿ ಮಾಡಬೇಕು, ಇಲ್ಲಿ ಪ್ಲಸ್ ಬಂದಾಗ ಈ ರೀತಿ ಮಾಡೋದು. ಈಗ ಎಲ್ಲ ಕಡೆ ಮೈನಸ್ ಬಂದು ಒಂದು ಪ್ರಾಬ್ಲಮ್ ಮಾಡಿದ್ದೀನಿ, ಇನ್ನೊಂದು ಎರಡು ಪ್ರಾಬ್ಲಮ್ಸ್ ಎರಡು ಕಡೆನೂ ಮೈನಸ್ ಬಂದಾಗ ಹೇಗೆ ಮಾಡೋದು ಅಂತ ನೋಡೋಣ. ಮೈನಸ್ ಎಕ್ಸ್ ಮೈನಸ್ 12 ಈಕ್ವಲ್ ಟು 0. ಈಗ ಮೊದಲನೇ ಪದ ಮತ್ತು ಕೊನೆಯ ಪದವನ್ನು ಏನು ಮಾಡ್ತೀರಾ? ಗುಣಿಸ್ತೀರಾ. ಆಗ ನಮ್ಗೆ ಬಂತು ಮೈನಸ್ 12 ಎಕ್ಸ್ ಸ್ಕ್ವಯರ್. ಓಕೆ, ಈಗ ಮೈನಸ್ ಇದೆ, ಎರಡು ಕಡೆನೂ ಮೈನಸ್ ಇದೆ. ಆಗ ಇಲ್ಲಿ ಮೈನಸ್ ಇದ್ದರೆ ಅರ್ಥ ಏನು? ಕಳಿಬೇಕು ಅಂತ ಅರ್ಥ. ಎರಡು ನಂಬರ್ನ ಹುಡುಕಬೇಕು, ಅದನ್ನು ಕಳಿಬೇಕು. ಈಗ 4 ಮೂರ್ಲಿ 12, 4 ಮತ್ತು 3, 4 ಮೂರ್ಲಿ 12. ಆದರೆ ಇಲ್ಲಿ ನನಗೆ ಬೇಕಾಗಿದ್ದು 1x, minus 1x ಬೇಕು. ಆಗ ದೊಡ್ಡ ಸಂಖ್ಯೆಯಿಂದ ಮೈನಸ್ ಹಾಕ್ತೀನಿ.
ಚಿಕ್ಕ ಸಂಖ್ಯೆಯಿಂದ ಪ್ಲಸ್ ಹಾಕ್ತೀನಿ. ಆಗ ನೋಡಿ, ಮೈನಸ್ 4 ಎಕ್ಸಿಂದ 3 ಎಕ್ಸ್ ಹೋದರೆ ಮೈನಸ್ 1 ಎಕ್ಸ್ ಬರ್ತದೆ. ಮೈನಸ್ ಇಂಟು ಪ್ಲಸ್ ಮೈನಸ್ ಆಯಿತು, 4 3 12 ಆಯಿತು. ಅರ್ಥ ಆಯ್ತಲ್ವಾ? ಆಗ ಈ ಎಕ್ಸ್ನ ಮೈನಸ್ ಎಕ್ಸ್ನ ಪ್ಲೇಸ್ಗೆ ಎಕ್ಸ್ ಸ್ಕ್ವಯರ್ ಮೈನಸ್ 4x plus 3x minus 12 equal to 0. ಇದರಲ್ಲಿ ಸಾಮಾನ್ಯ ಎಕ್ಸ್ ಇಂಟು ಎಕ್ಸ್ ಮೈನಸ್ 4 into X. ಅರ್ಥ ಆಯ್ತಲ್ವ ಮಕ್ಕಳೇ? ಈಗ ಎಕ್ಸನ್ನು ಹೊರಗೆ ತೆಗಿತೀರ, ಇಲ್ಲೂ ಎಕ್ಸ್ ಇದೆ, ಇಲ್ಲೂ ಎಕ್ಸ್ ಇದೆ, ಎಕ್ಸನ್ನು ಹೊರಗೆ ತೆಗಿತೀರ, ಉಳಿಯೋದು ಯಾವುದು? ಎಕ್ಸ್ ಮೈನಸ್ 4. ಇಲ್ಲಿ ಬರ್ದಿದೆ, ನೀವೇನು ಮಾಡ್ತೀರಾ, ಪುನಃ ಅದನ್ನೇ ಹಾಗೆ ಬರೀತೀರಾ, ಎಕ್ಸ್ ಮೈನಸ್ 4 ಈಕ್ವಲ್ ಟು 0. ಇಲ್ಲೇನಾಯಿತು, ಪ್ಲಸ್ 3 ಅಂತ ಬರೀತೀರ. ನೋಡಿ, 3 ಇಂಟು ಎಕ್ಸ್ 3 ಎಕ್ಸ್, 3 4 12, ಮೈನಸ್ 12, ಪ್ಲಸ್ ಇಂಟು ಮೈನಸ್ minus ಬರ್ತದೆ. ಆಗ ಎರಡು ಸಲ ರಿಪೀಟ್ ಆಗಿದ್ದನ್ನ ಎಕ್ಸ್ ಮೈನಸ್ 4ನ ಒಂದು ಸಲ ಬರೀರಿ, ಇನ್ನೊಂದು ಬ್ರ್ಯಾಕೆಟಿಂದ ಹೊರಗಿರೋದು ಎಕ್ಸ್ ಪ್ಲಸ್ 3ನ್ನು ಒಂದು ಸಲ ಬರೀರಿ, ಈಕ್ವಲ್ ಟು 0. ಈಗ ಎಕ್ಸ್ ಮೈನಸ್ 4 equal to 0, x is equal to 4, x plus 3 equal to 0, x is equal to minus 3 ಅಂತ ಬರಿತೀರ ಅಷ್ಟೇ. ಅರ್ಥ ಆಯ್ತಲ್ವಾ? ಈಗ ಇನ್ನೊಂದು ಲೆಕ್ಕ, ಈ ಥರ ಮೈನಸ್ ಎರಡು ಕಡೆ ಮೈನಸ್ ಇದ್ದಾಗ ಹೇಗೆ ಮಾಡೋದು ಅಂತ ನೋಡೋಣ. ಎಕ್ಸ್ ಸ್ಕ್ವಯರ್ ಮೈನಸ್ 2x minus 15. ನೋಡಿ ಮಕ್ಕಳೇ, ಇಲ್ಲಿನೂ ಮೈನಸ್ ಇಲ್ಲಿನೂ ಮೈನಸ್, ಏನು ಮಾಡಬೇಕು? ಫಸ್ಟ್ ಮತ್ತು ಕೊನೆಯ ಪದವನ್ನು ಗುಣಿಸಿ, ಮೈನಸ್ 15 ಎಕ್ಸ್ ಸ್ಕ್ವಯರ್. ಓಕೆ, ಮೈನಸ್ 15 X square ಕಳೆದಾಗ ಎಷ್ಟು ಬರಬೇಕು ನನಗೆ? 2 ಬರಬೇಕು. ಆಗ 5 3 15 ಅಲ್ವಾ? 5 ಮತ್ತು 3ನ ಗುಣಿಸಿದಾಗ 15 ಬಂತು. ಇಲ್ಲಿ ನನಗೆ ಬೇಕಾಗಿದ್ದು ಮೈನಸ್ ಬೇಕು, ಚಿಹ್ನೆ ಏನು ಬೇಕು? ಮೈನಸ್ ಬೇಕು. ಆಗ ದೊಡ್ಡ ಸಂಖ್ಯೆಯಿಂದ ಮೈನಸ್ 5x, ಚಿಕ್ಕ ಸಂಖ್ಯೆಯಿಂದ ಪ್ಲಸ್ 3xನ್ನು ಬರಿತೀನಿ. ಸೊ ಈ ಎರಡು ಎಕ್ಸ್ನ ಪ್ಲೇಸ್ನಲ್ಲಿ ಏನು ಬರಿತೀನಿ? ಎಕ್ಸ್ ಸ್ಕ್ವಯರ್ ಮೈನಸ್ 5x plus 3x minus 15 equal to 0. ಇಲ್ಲಿ ಸಾಮಾನ್ಯ ಯಾವುದು? ಎಕ್ಸ್ ಇಂಟು ಎಕ್ಸ್ ಮೈನಸ್ 5 into X. ಈಗ ಇಲ್ಲೂ ಎಕ್ಸ್ ಇದೆ, ಇಲ್ಲೂ ಎಕ್ಸ್ ಇದೆ, ಎಕ್ಸನ್ನು ತೆಗೆದಿನ ಹೊರಗೆ, ಉಳಿಯೋದು ಎಕ್ಸ್ ಮೈನಸ್ 5. ಅಂಡರ್ಲೈನ್ ಮಾಡಿದ್ದು ಕಾಮನ್ ಅಂತ. ಆಗ ಇಲ್ಲಿಂದನೂ ಇಲ್ಲಿ ಎಕ್ಸ್, ಇಲ್ಲಿಂದನೂ ಎಕ್ಸ್. ಈಗ ಎಕ್ಸ್ ಮೈನಸ್ 4, ಈಗ ಎಕ್ಸ್ ಮೈನಸ್ 5, ಇಲ್ಲಿ ಪುನಃ ಅದನ್ನೇ ಬರೀರಿ ಎಕ್ಸ್ ಮೈನಸ್ 5 ಅಂತ, ಇಲ್ಲಿ ಪ್ಲಸ್ 3, ಓಕೆ, ಈಕ್ವಲ್ ಟು 0. ಇಲ್ಲಿ ಎರಡು ಸಲ ಇದೆ ಎಕ್ಸ್ ಮೈನಸ್ 5, ಎಕ್ಸ್ ಮೈನಸ್ 5, ಒಂದು ಸಲ ಬರೀರಿ ಎಕ್ಸ್ ಮೈನಸ್ 5 ಅಂತ. ಇನ್ನು ಬ್ರ್ಯಾಕೆಟಿಂದ ಹೊರಗಿರೋದು ಇಲ್ಲಿ ಎಕ್ಸ್ ಮತ್ತು 3, ಆಗ ಅದನ್ನು ಬರೀರಿ ಎಕ್ಸ್ ಪ್ಲಸ್ 3 ಈಕ್ವಲ್ ಟು 0. ಆಗ ಎಕ್ಸ್ ಮೈನಸ್ 5 ಈಕ್ವಲ್ ಟು 0, ಎಕ್ಸ್ ಪ್ಲಸ್ 3 equal to 0. ಆಗ x is equal to minus 5 ಇದ್ದಿದ್ದೇನಾಗುತ್ತೆ? Plus 5 ಆಗುತ್ತೆ. X is equal to plus 3 ಇದ್ದಿದ್ದೇನಾಗುತ್ತೆ? Minus 3 ಆಗುತ್ತೆ. ಮಕ್ಕಳೇ, ಈಗ ನೀವೆಲ್ಲ ನೋಡಿದ್ರಿ ಪ್ರಾಬ್ಲಮ್ಸ್ ಎಲ್ಲ ಮೈನಸ್ ಬಂದಾಗ ಹೇಗೆ ಮಾಡೋದು. ಈಗ ಸಮರೈಸ್ ಮಾಡೋಣ ಫಸ್ಟು. ಈಗ ಎರಡೂ ಕಡೆ ಪ್ಲಸ್ ಪ್ಲಸ್ ಅಂತ ಬಂತು ಇಲ್ಲಿ ಎಲ್ಲ ಕಡೆ. ಈಗ ನೋಡಿ, ಫಾರ್ ಎಕ್ಸಾಂಪಲ್ಗೆ ಇಲ್ಲಿ ನಾನು for example x square plus 7x plus 12 ಅಂತ ಬಂದಾಗ ನಮಗೇನು ಬರಿತೀವಿ? 12 ಎಕ್ಸ್ ಸ್ಕ್ವಯರ್ ಅಂತ ಬರೆದು ಎರಡು ಕಡೆಗೂ ಪ್ಲಸ್ ಹಾಕ್ತೀವಿ, ಪ್ಲಸ್ 4x plus 3x ಅಂತ ಹಾಕ್ತೀವಿ. ಅರ್ಥ ಆಯ್ತಲ್ವಾ? ಇನ್ನೊಂದು 2 ಎಕ್ಸ್ ಸ್ಕ್ವಯರ್ ಮೈನಸ್ 7x plus 12 ಅಂತ ಇದೇ ಪ್ರಾಬ್ಲಮ್ ಬಂದಾಗ ಇಲ್ಲಿ ಮೈನಸ್ ಬಂತು ಅಂತ ಹೇಳಿದ್ರೆ 12 ಎಕ್ಸ್ ಸ್ಕ್ವಯರ್ ಸೇಮ್ ಅದೇ, ಎರಡಕ್ಕೂ ಮೈನಸ್ 4x minus 3x ಅಂತ ಬರಿತೀವಿ. ನಾಲ್ಕು ಮೂರಲಿ ಎಷ್ಟಾಗುತ್ತೆ? 12. ಪ್ಲಸ್ ಎಕ್ಸ್ ಮೈನಸ್ 6, ನೋಡಿ ಇಲ್ಲಿ ಪ್ಲಸ್, ಇಲ್ಲಿ ಮೈನಸ್ ಇದೆ, ಇಲ್ಲಿ ಲಾಸ್ಟಿಗೆ ಮೈನಸ್ ಇದೆ. ಹಾಗೆ ಬಂದಾಗ ಫಸ್ಟ್ ಇಂಟು ಮೈನಸ್ 6 ಎಕ್ಸ್ ಸ್ಕ್ವಯರ್ ಅಂತ ಬರಿತೀವಿ. ಇಲ್ಲಿ ಬರಿಬೇಕಾದ್ರೆ ಇಲ್ಲಿದ್ದು ಚಿಹ್ನೆ ನೋಡಿಬಿಟ್ಟು ಪ್ಲಸ್ ಹಾಕ್ತೀವಿ. ಮೂರೆರಡ್ಲಿ ಆರು, ಮೂರು, ಇಲ್ಲಿ ಕಳಿಬೇಕು, ಮೂರು ಮತ್ತು ಎರಡು, ಮೈನಸ್ 2x. ನೋಡಿ ಚಿಹ್ನೆಗಳು ಚೇಂಜ್ ಆಗೋದು ನೋಡ್ಕೊಂಡು ಬನ್ನಿ. ನೆಕ್ಸ್ಟ್ ಎಲ್ಲ ಕಡೆ ಮೈನಸ್ ಇದೆ, ಮೈನಸ್ ಎಕ್ಸ್ ಮೈನಸ್ 6 ಅಂತ ಕೊಟ್ಟಿದ್ದಾರೆ ನೋಡ್ಕೊಳ್ಳಿ. 6 ಇಂಟು ಎಕ್ಸ್ ಸ್ಕ್ವಯರ್ ಮೈನಸ್ 6 X square, ಇದನ್ನು ಸೇಮ್ ಇದೇ ಥರ ಮಾಡ್ತೀರಾ. ಆದರೆ 3x 2x, ಇಲ್ಲಿ ಮೈನಸ್ ಇರೋದ್ರಿಂದ ದೊಡ್ಡ ಸಂಖ್ಯೆ ಹಿಂದೆ ಮೈನಸ್ ಹಾಕಿ ಚಿಕ್ಕ ಸಂಖ್ಯೆ ಹಿಂದೆ ಪ್ಲಸ್. ಇಲ್ಲಿ ಪ್ಲಸ್ ಇರೋದ್ರಿಂದ ದೊಡ್ಡ ಸಂಖ್ಯೆ ಹಿಂದೆ ಪ್ಲಸ್ ಹಾಕಿ ಚಿಕ್ಕ ಸಂಖ್ಯೆ ಹಿಂದೆ ಮೈನಸ್. ಇದನ್ನು ಇಷ್ಟನ್ನು ಅರ್ಥ ಮಾಡ್ಕೊಳ್ಬೇಕು ಮಕ್ಕಳೇ. ಇಲ್ಲಿನೂ ಅಷ್ಟೇ, ಇಲ್ಲಿ ಮೈನಸ್ 7 ಇರೋದ್ರಿಂದ ಎರಡಕ್ಕೂ ನಾನು ಒಂದು ಸೇಮ್ ಚಿಹ್ನೆ ಹಾಕಬೇಕು, ಮೈನಸ್ 4x minus 3x. ಇಷ್ಟು ಇಲ್ಲಿ ನೋಡಿ, ಇಲ್ಲಿ ಎರಡು ಪ್ಲಸ್ ಇರೋದ್ರಿಂದ ಎರಡಕ್ಕೂ ಪ್ಲಸ್ ಹಾಕ್ತೀನಿ. ಇಲ್ಲಿ ಪ್ಲಸ್, ಇಲ್ಲಿ ಮೈನಸ್ ಪ್ಲಸ್ ಇದ್ದಾಗ ಹೇಗೆ ಹಾಕೋದು ಅಂತ ಹೇಳಿದ್ದೀನಿ. ಇಷ್ಟಕ್ಕೆ ನಿಮಗೆಲ್ಲ ಡೌಟು ಕ್ಲಿಯರ್ ಆಗಿರ್ತದೆ ಅಂತ ತಿಳ್ಕೊಳ್ತೀನಿ. ಇದನ್ನು ಪ್ರಾಕ್ಟೀಸ್ ಮಾಡಿ ಮಕ್ಕಳೇ. ನಾನು ಹಾಕಿದ ತಕ್ಷಣ ಪ್ರಾಬ್ಲಮ್ ನೀವು ಪಾಸ್ ಮಾಡಿ ಪ್ರಾಬ್ಲಮನ್ನು ಸಾಲ್ವ್ ಮಾಡಿ ಮತ್ತೆ ನೋಡಿಕೊಂಡ್ರೆ ನಿಮಗೆ ಈಸಿಯಾಗಿ ಆನ್ಸರ್ ಮಾಡ್ಬೋದು ಅಂತ ಅನಿಸ್ತದೆ. ಓಕೆ.